ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು breakfast recipe ತೋರಿಸ್ತಾ ಇದ್ದೀನಿ. ಇದು ಉತ್ತರ ಭಾರತೀಯರ ಅಡುಗೆ, ನಾರ್ತ್ ಇಂಡಿಯನ್ ಡಿಶ್ಶು. ಈರುಳ್ಳಿ ಪರಾಠ ಅಂತ ಹೇಳ್ಬೋದು, ಪರಾಠ ಅಂತ ಹೇಳ್ತಾರೆ ಇದಕ್ಕೆ. ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕಿಬಿಟ್ಟು ಈರುಳ್ಳಿ ಪರಾಠ ಅಂತ ಹೇಳ್ಬೋದು. ಟ್ರಯಾಂಗಲ್ ಶೇಪಲ್ಲಿ ಮಾಡಿದ್ದೀನಿ. ಬೇರೆ ಶೇಪಲ್ಲೂ ಮಾಡ್ಬೋದು, ಆದರೆ ಸಾಮಾನ್ಯವಾಗಿ ಈ ಥರ ಮಾಡ್ತಾರೆ ಟ್ರಯಾಂಗಲ್ ಶೇಪಲ್ಲಿ. ಚೆನ್ನಾಗಿ ಒಂದು ನೋಡೋದಕ್ಕೊಂದು ಅಟ್ರಾಕ್ಟಿವ್ ಆಗಿರುತ್ತೆ, ಚೆನ್ನಾಗಿರತ್ತೆ, ರುಚಿ ತುಂಬ ಚೆನ್ನಾಗಿರತ್ತೆ. ನಿಮಗೆ ದಿನ ಬೆಳಗ್ಗೆ ಒಂದೇ ಅಡುಗೆ ಮಾಡಿ ಬೋರ್ ಆಗೋದಾದರೆ ಏನು ಮಾಡೋದು ಅಂತ ಚಿಂತೆ ಇದ್ದರೆ ಇದು ಒಂದು ಮಾಡ್ಬೋದು ವೆರೈಟಿ, ತುಂಬ ಚೆನ್ನಾಗಿರುತ್ತೆ ಬೆಳಗಿನ ತಿಂಡಿಗೆ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ನಾಲ್ಕು ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನಿಮಗೆ ಮನೇಲಿ ಎಷ್ಟು ಬೇಕು ಅಷ್ಟು ಮಾಡ್ಬೋದು, ಕಡಿಮೆ ಅಂದರೆ ಕಡಿಮೆ ಮಾಡ್ಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಕಲರ್ ಬರೋಕ್ಕೆ ಸ್ವಲ್ಪ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಹಿಟ್ಟಿಗೆ ಹಿಂಗೆ ಹಾಕಿದರೆ ಇದೆರಡು ಆಪ್ಷನ್, ಅರಿಶಿನ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು. ಬೇಡ ಅಂದರೆ ಬೇಡ, ನಾರ್ಮಲ್ ಹಿಟ್ಟು ಮಾಡ್ಬೋದು ಚಪಾತಿ ಹಿಟ್ಟಿನಂಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಸೇರಿಸ್ಬಿಟ್ಟು ಚಪಾತಿ ಹಿಟ್ಟಿನ ಥರ ಕಲಸ್ಕೊಳ್ಳೋದು. ನಿಮಗೆ ಕೊತ್ತಂಬರಿ ಸೊಪ್ಪು ಇಲ್ಲದೆ ಅರಿಶಿನ ಪು ಅರಿಶಿನ ಪುಡಿ ಇಲ್ಲದೆ ಹಾಗೇನೂ ಮಾಡ್ಕೋಬೋದು. ನಾನು ಸುಮ್ಮನೆ ಇದು ಕವರು ಔಟ್ಸೈಡಿಂದು ಚೆನ್ನಾಗಿರತ್ತೆ ಅಂತ ಮಿಕ್ಸ್ ಮಾಡಿದ್ದೀನಿ. ನೀರು ಸೇರಿಸ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟು ಥರ ಕಲಸ್ಕೊಳ್ಳಿ. ಚೆನ್ನಾಗಿ ನಾದ್ಬಿಟ್ಟು, ತುಂಬ ಮೆತ್ತಗೇನೂ ಬೇಡ, ಹಾಗಂತ ತುಂಬ ಗಟ್ಟಿನೂ ಬೇಡ, ಮೀಡಿಯಮಲ್ಲೇ ಹದವಾಗಿ ಚಪಾತಿ ಹಿಟ್ಟಿನ ಥರ ಕಾ ಮಾಡಿ ಒಂದು ಕಾಲು ಗಂಟೆ ನೆನೆಯೋಕ್ಕೆ ಬಿಟ್ಬಿಡಿ, ಹಿಟ್ಟು ಕಲಸಿ ಮುಚ್ಚಿ. ಈಗ ಮಸಾಲೆ ತುಂಬ್ಕೊಳ್ಳೋಕ್ಕೆ ಸ್ಟಫಿಂಗಿಗೆ ಮಾಡ್ತಾಯಿದ್ದೀನಿ. ಒಂದು ಕ್ಯಾರೆಟನ್ನು ಚೆನ್ನಾಗಿ ತುರಿದಿದ್ದೀನಿ ಸಣ್ಣ ಇದರಲ್ಲಿ, ಒಂದು ಇಡೀ ಕ್ಯಾರೆಟ್ ಇದೆ. ನೀವು ಮಸಾಲೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ಇದು ಸ್ಟಫಿಂಗು ತುಂಬ ರುಚಿಯಾಗಿ ಇರುತ್ತೆ ಎಲ್ಲ ಮಿಕ್ಸ್ ಮಾಡಿ ಹಾಕಿದಾಗ. ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ತಗೊಂಡಿದ್ದೀನಿ, ಒಂದು ಕ್ಯಾರೆಟ್ನ ಜೊತೆ ಒಂದು ಈರುಳ್ಳಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ. ಹಸಿಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅದನ್ನು ಹೊಂದ್ಕೊಂಡು, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಶುಂಠಿ ಒಂದು ಇಂಚು, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅದರ ಪರಿಮಳ. ಬೇರೇನು ವೆರೈಟಿ ನೀವು ಹಾಕೋದಾದ್ರೆ ಹಾಕ್ಕೋಬೋದು, ಬೇರೆ ಏನಾದ್ರು ಹಾಕೋತಿ ಹಾಕೋದಿದ್ರೆ ಇದಕ್ಕೆ. ನಾನು ಇಷ್ಟೇ ಹಾಕಿರೋದು, ನನಗೆ ಇದೇ ಚೆನ್ನಾಗಿರುತ್ತೆ. ಇನ್ನೀಗ ಒಣ ಮಸಾಲೆಗಳು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಹಿಟ್ಟಿಗೆ ಉಪ್ಪು ಹಾಕಿದರೂ ಇದಕ್ಕೂ ಉಪ್ಪು ಹಾಕಬೇಕಾಗತ್ತೆ. ಸ್ವಲ್ಪ ಇದು ಧನಿಯಾ ಪುಡಿ, ಅಂದರೆ ಕೊತ್ತಂಬರಿ ಬೀಜನ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ, ಅದನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆ ಪುಡಿ, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲೆ ಒಂದು ಚಮಚ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಇಂಗು, ಇಷ್ಟನ್ನು ಹಾಕಿದ್ದೀನಿ. ಆಮೇಲೆ ಓಮ ಇದೆಯಲ್ವ, ಓಂಕಾಳು ಅಂತ ಹೇಳ್ತಾರೆ, ಅದನ್ನು ಕೈಯಲ್ಲಿ ಸ್ವಲ್ಪ ಜಜ್ಜಿಬಿಟ್ಟು ಪರಿಮಳ ಬರೋ ಥರ ಬರುತ್ತೆ. ಪರಿಮಳ ಜಜ್ಜಿಲ್ಲ ಅಂದರೆ ಬರುತ್ತೆ, ಜಜ್ಜಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದೇನು ಪುಡಿ ಆಗಲ್ಲ ಜಜ್ಜಿದ್ರೆ, ಆದ್ರೂ ಸ್ವಲ್ಪ ಕೈಯಲ್ಲಿ ಇದು ಮಾಡಿದರೆ ಪರಿಮಳ ಹೆಚ್ಚು ಬರುತ್ತೆ ಅಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ, ಎಲ್ಲ ಪುಡಿ ಪುಡಿ ಆಗೋ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ.
ಕೈಯಲ್ಲಿ ಚೆನ್ನಾಗಿ ಒತ್ತಿ ಒತ್ತಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ, ಅದು ಈರುಳ್ಳಿಯ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇನ್ನು ಹುರು ಹುಳಿ ರುಚಿ ಬೇಕು ನಿಮಗೆ, ಇದಕ್ಕೆ ಹುಳಿ ಬೇಕು ಅಂತಾದರೆ ನಿಂಬೆಹಣ್ಣಿನ ರಸ ಸೇರಿಸ್ಕೋಬೋದು, ಅಥವಾ ಅಮ್ಚೂರು ಪೌಡ್ರ್ ಅಂತ ಸಿಗುತ್ತಲ್ವ, ಅದನ್ನು ಸೇರಿಸ್ಕೋಬೋದು. ಹುಳಿ ನಿಂಬೆಹಣ್ಣಿನ ರಸ ಹಾಕಿದರೆ ಸ್ವಲ್ಪ ಒದ್ದೆ ಆಗುತ್ತೆ, ನೀರಿನಂಶ ಬಿಟ್ಕೊಳ್ಳುತ್ತೆ. ಇದು ಪುಡಿ ಪುಡಿ ಇದ್ದರೆ ಚೆನ್ನಾಗಿರುತ್ತೆ ಮಸಾಲೆ. ಅದರಿಂದ ಅಮ್ಚೂರು ಪೌಡ್ರ್ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಎರಡೂ ಹಾಕಿಲ್ಲ ಇಲ್ಲಿ, ಬೇಕು ಅಂದರೆ ಹಾಕ್ಕೋಬೋದು. ಈಗ ಚಪಾತಿ ಹಿಟ್ಟು ಕಲಸ್ಕೊಳ್ಳೋಣ, ಇದು ಚಪಾತಿ ಮಾಡ್ಕೊಳ್ಳೋಣ. ಚಪಾತಿ ಹಿಟ್ಟು ಕಲಸಿ ಇಟ್ಟಿರೋದನ್ನು ಈ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತೆಳ್ಳಗೆನೇ ಚಪಾತಿ ಮಾಡ್ಕೊಳ್ಳಿ, ದಪ್ಪ ಅಲ್ಲ. ಈಗ ನಾವು ಕೈಯಲ್ಲಿ ಮಾಡಿ, ಅಂದರೆ ಕೆಲವು ಸರಿ ನಾವು ಆಲೂ ಪರಾಠ ಎಲ್ಲ ಮಾಡೋ ಕೈಯಲ್ಲೇ ಅದನ್ನು ಸಣ್ಣಗೆ ಮಾಡಿಕೊಂಡು ತುಂಬಿಸ್ತೀವಲ್ವ, ಆ ಥರ ಅಲ್ಲ, ಇದು ಚಪಾತಿ ಥರನೇ ಮಾಡಿ ನಾನು ತುಂಬಿಸ್ತಾ ಇದ್ದೀನಿ. ಈ ಥರನೂ ಮಾಡ್ಕೋಬೋದು, ಆ ಥರನೂ ಮಾಡ್ಕೋಬೋದು, ಇಲ್ಲ ಅಂತಲ್ಲ. ಹಿಂಗೆ ಮಾಡಿದರೆ ಚೆನ್ನಾಗಿ ಬರುತ್ತೆ. ಟ್ರಯಾಂಗಲ್ ಶೇಪಲ್ಲಿ ಮಾಡೋದು ಸುಲಭ ಆಗತ್ತೆ. ಅದಕ್ಕೆ ಸ್ವಲ್ಪ ತೆಳ್ಳಗೆನೇ ಲಟ್ಟಿಸ್ಕೊಳ್ಳಿ, ತುಂಬ ಅಲ್ಲ, ಆದರೂ ತುಂಬ ದಪ್ಪ ಬೇಡ, ಚಪಾತಿ ಥರ ಲಟ್ಟಿಸ್ಕೊಳ್ಳಿ. ದೊಡ್ಡಕ್ಕೇನೆ ದೊಡ್ಡಕ್ಕೆ ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದರ ಮಧ್ಯಕ್ಕೆ ಫಿಲ್ಲಿಂಗು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ಟಫಿಂಗು ಕ್ಯಾರೆಟು ಈರುಳ್ಳಿ ಎಲ್ಲ ತುಂಬಿಸಿ ಇಟ್ಟಿದ್ದೀವಲ್ವ, ಮಾಡಿ ಇಟ್ಟಿದ್ದೀವಲ್ವ ಮಸಾಲೆ, ಅದನ್ನು ಒಂದು ಮೂರು ನಾಲ್ಕು ಚಮಚ, ಎರಡು ಮೂರು ಚಮಚ ಆದರೂ ಬೇಕು ಹಾಕ್ಕೋಬೇಕು. ಹಾಕ್ಕೊಂಡು ಆಮೇಲೆ ಸ್ವಲ್ಪ ಶೇಪಿಗೆ ಬರೋ ಥರ, ಅಂದರೆ ಟ್ರಯಾಂಗಲ್ ಶೇಪ್ ಬರೋ ಥರ ಮಾಡ್ಕೊಳ್ಳಿ ಅದನ್ನು ಕೈಯಲ್ಲಿ. ಆವಾಗ ನಮಗೆ ಚಪಾತಿನೂ ಟ್ರಯಾಂಗಲ್ ಮಾಡೋದು ಸುಲಭ ಆಗುತ್ತೆ. ಒಂದು ಸೈಡ್ ಕಡಿಮೆ ಒಂದು ಸೈಡ್ ಜಾಸ್ತಿ ಮಾಡಿ ಮಸಾಲೆ ಹಾಕ್ಕೊಂಡ್ರೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಇಲ್ಲಾಂದರೆ ಎಲ್ಲ ಕಡೆ ಬರಲ್ಲ. ಈ ಥರ ಜಾಸ್ತಿ ಹಾಕ್ಕೊಂಡು ಶೇಪ್ ಮಾಡಿದರೆ ಸ್ಪೂನು ಕೈಯೆಲ್ಲ ಉಪಯೋಗಿಸ್ಕೊಂಡು ಸ್ವಲ್ಪ ಶೇಪ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ಟ್ರಯಾಂಗಲ್ ಆಗಿ ಮಾಡಿಸ್ಕೋಬೋದು. ನೋಡಿ, ಈಗ ರೈಟ್ ಸೈಡಿಂದ ಮಡಿಸ್ಕೊಳ್ಳಿ ಫಸ್ಟು, ಆಮೇಲೆ ಲೆಫ್ಟ್ ಸೈಡಿಂದ ಸ್ವಲ್ಪ ಕ್ರಾಸಾಗಿ, ಅಂದರೆ ತುದಿ ಶಾರ್ಪ್ ಬರೋ ಥರ, ಅಂದರೆ ಚೂಪು ಬರೋ ಥರ, ತುದಿ ಟ್ರಯಾಂಗಲ್ ಬರೋ ಥರ ಮಡಿಸ್ಕೊಂಡು ಮತ್ತೆ ಇದನ್ನು ಕವರ್ ಮಾಡ್ಕೊಳ್ಳಿ. ಟ್ರಯಾಂಗಲ್ ಶೇಪ್ ಬರುತ್ತೆ ಚೆನ್ನಾಗಿ. ಇದನ್ನು ಆಮೇಲೆ ತವಾದಲ್ಲಿ ಬೇಯಿಸ್ಕೋಬೇಕು. ತವಾ ಬಿಸಿಗೆ ಇಟ್ಟಿದ್ದೆ ಮೊದಲೇ ಹೆಂಚು, ಇದರಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ತಿರುವಿ ಹಾಕ್ಕೊಳ್ಳಿ ಒಂದು ಸೈಡ್ ಆದಾಗ. ಮತ್ತು ಎಣ್ಣೆ ಹಾಕ್ಕೊಂಡು ಎರಡು ಕಡೆಯೂ ಬೇಯಿಸ್ಕೋಬೇಕು. ಅಡುಗೆ ಎಣ್ಣೆ ಹಾಕ್ಕೊಂಡು, ಯಾವ್ದು ನೀವು ಅಡುಗೆಗೆ ಉಪಯೋಗಿಸ್ತೀರೋ ಆ ಎಣ್ಣೆನ ಉಪಯೋಗಿಸ್ಕೋಬೋದು. ಎರಡು ಕಡೆಯೂ ಎಣ್ಣೆ ಹಾಕಿಬಿಟ್ಟು ತಿರುವಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಇದು. ನಾವು ಕವರ್ ಹಿಂದೆ ಇದು ಚಪಾತಿ ಹಿಟ್ಟಿಗೂ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಆಮೇಲೆ ಒಳಗಡೆನೂ ಪ ಮಸಾಲೆನೂ ತುಂಬ ಚೆನ್ನಾಗಿದೆ, ಒಳ್ಳೆ ರುಚಿಯಾಗಿರುತ್ತೆ ಇದು. ಮತ್ತು ಈ ಪರಾಟಗಳಿಗೆಲ್ಲ ಸೇರಿಸ್ಕೊಳ್ಳೋಕ್ಕೆ ಹೆಚ್ಚು ಸಬ್ಜಿಗಳೆಲ್ಲ ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಮೊಸರಲ್ಲಿ ತಿನ್ಬಹುದು. ಮೊಸರಲ್ಲಿ ಚೆನ್ನಾಗಿ ಆಗುತ್ತೆ. ಆಲೂ ಪರಾಠ ಆಗಲಿ ಇದಾಗಲಿ ಎಲ್ಲನೂ ಮೊಸರಲ್ಲಿ ತುಂಬ ರುಚಿಯಾಗುತ್ತೆ. ಅದರಿಂದ ಮೊಸರು ಜೊತೆ ತಿನ್ನೋಕ್ಕೆ ಚೆನ್ನಾಗಿರತ್ತೆ. ಈ ಥರ ಪರಾಠ ಮಾಡಿದರೆ ನಿಮಗೆ ಬೆಳಗ್ಗೆ ಒಂದು ತಿಂಡಿಗೆ ವೆರೈಟಿ ಆಗುತ್ತೆ. ದಿನಾ ಬೆಳಗ್ಗೆ ದೋಸೆ ಎಷ್ಟು ಅಂತ ಒಂದೇ ಹಾಗೆ ಮಾಡೋದು, ಏನು ಮಾಡೋದಪ್ಪ ಅಂತಿದ್ರೆ ಸ್ಯಾಟರ್ಡೆ ಸಂಡೇ ಎಲ್ಲ ಈ ಥರ ವೆರೈಟಿ ಮಾಡ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಒಂದು ಅಪರೂಪದ ತಿಂಡಿ, ಅಂದರೆ ನಮ್ಮ ದಕ್ಷಿಣ ಭಾರತೀಯರಿಗೆ, ಉತ್ತರ ಭಾರತದ ಅಡುಗೆ ಇದು.
ನಮಗೆ ಅಪರೂಪ ತಿಂಡಿ, ನಾವು ಸಾಮಾನ್ಯ ಯಾವಾಗಲೂ ಮಾಡುವಂಥ ತಿಂಡಿ ಅಲ್ವಲ್ಲ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಎರಡು ಕಡೆಯೂ ಚೆನ್ನಾಗಿ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ, ರುಚಿಯಾಗಿರುತ್ತೆ. ಒಳಗಡೆ ಮಸಾಲೆ ಇರುತ್ತೆ. ಹಿಂಗೆ ಇದನ್ನು ಇನ್ನೊಂದು ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಳ್ಳಗೆನೇ ಲಟ್ಟಿಸ್ಕೊಳ್ಳಿ, ಚಪಾತಿ ಥರ ದೊಡ್ಡಕ್ಕೆ ಲಟ್ಟಿಸ್ಕೊಳ್ಳಿ ಈ ಥರ. ಇದಕ್ಕೆ ಈಗ ಮಸಾಲೆ ಒಂದು ನಾಲ್ಕು ಮೂರು ಚಮಚ ಆದರೂ ಹಾಕ್ಕೊಳ್ತೀನಿ ನಾನು ಸಾಮಾನ್ಯವಾಗಿ. ಅಂದರೆ ನಿಮಗೆ ಹೆಂಗೆ ಬೇಕೋ ಅಷ್ಟು ಮಸಾಲೆ ಎಷ್ಟು ಜಾಸ್ತಿ ಬೇಕೋ ಅದನ್ನು ಹೊಂದ್ಕೊಂಡು, ತುಂಬಾ ಜಾಸ್ತಿ ಆಗಬಾರ್ದು, ಯಾಕಂದರೆ ಆಚೆ ಬರಬಾರ್ದಲ್ಲ, ಆದ್ದರಿಂದ ಇದಾದರೆ ಆಚೆ ಬರಲ್ಲ, ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ನೋಡಿ, ಈ ಥರ ಶೇಪ್ ಮಾಡ್ಕೊಳ್ಳಿ ಕೈಯಲ್ಲಿ, ಆವಾಗ ನಮಗೆ ಮಡಿಸೋದು ಸುಲಭ ಆಗುತ್ತೆ. ಟ್ರಯಾಂಗಲ್ ಶೇಪಲ್ಲಿ ಮಸಾಲೆ ಹಾಕಿದರೆ ರೈಟ್ ಸೈಡ್ ಫಸ್ಟ್ ಮಡಿಸಿ, ಲೆಫ್ಟ್ ಸೈಡಿಂದ ಸ್ವಲ್ಪ ಕಾರ್ನರ್ ಇದು ಚೂಪು ಬರೋ ಥರ ಕ್ರಾಸಾಗಿ ಈ ಥರ ಮಡಿಸ್ಕೊಳ್ಳಿ. ಒಂದು ಸೈಡ್ ಚೂಪು ಬರೋ ಥರ ಸ್ವಲ್ಪ ಓರೆ ಮಡಿಸ್ಕೋಬೇಕು. ಆಮೇಲೆ ಅದನ್ನು ಸ್ವಲ್ಪ ಕೈಯಲ್ಲಿ ಒತ್ಕೊಳ್ಳಿ, ಅದು ಬಿಟ್ಕೊಳ್ಳೋದಕ್ಕೆ. ಮತ್ತು ಮಧ್ಯದ ಭಾಗವನ್ನು ಕ್ಲೋಸ್ ಮಾಡ್ಕೊಳ್ಳಿ, ಟ್ರಯಾಂಗಲ್ ಶೇಪ್ ಬರುತ್ತೆ ಅವಾಗ. ಈ ಥರ ಮಾಡ್ಕೊಂಡು ಬೇಯಿಸಿದರೆ ಇದೊಂದು ವೆರೈಟಿ ಆಗುತ್ತೆ. ಅದು ನೋಡೋದಕ್ಕೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ. ಟ್ರಯಾಂಗಲೇ ಮಾಡಬೇಕು ಅಂತೇನಿಲ್ಲ, ಸ್ಕ್ವೇರು ಮಾಡ್ಬೋದು, ರೌಂಡು ಮಾಡ್ಬೋದು, ಹಾಗೇನಿಲ್ಲ. ಒಳಗೆ ತುಂಬಿಸಿ ಬೇಯಿಸ್ಕೊಳ್ಳೋದು, ಶಾಲು ಪರಾಟ ಥರ ತುಂಬಿಸಿ ಬೇಯಿಸ್ಕೋಬೋದು. ಈ ಥರ ಮಾಡಿದರೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ, ಒಂದು ವೆರೈಟಿ ಆಗುತ್ತೆ. ತುಂಬ ರುಚಿಯಾದಂತಹ ತಿಂಡಿ. ವಿಶೇಷ ತಿಂಡಿ ವಸ್ತುಗಳು ಇಲ್ಲ, ಮನೆಯಲ್ಲಿರುವಂಥ ವಸ್ತುಗಳೇ, ಹೆಚ್ಚು ಕಷ್ಟದ್ದು ಅಲ್ಲ ಮಾಡೋದು. ಅದರಿಂದ ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.